ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಭರತನು ಗುಹನ ಸಹಾಯದಿಂದ ಗಂಗಾ ನದಿಯನ್ನು ದಾಟಿ ಪ್ರಯಾಗ ಪ್ರದೇಶವನ್ನು, ಪ್ರಯಾಗ ಕ್ಷೇತ್ರವನ್ನು ಸೇರಿ ಅಲ್ಲಿ ಭರದ್ವಾಜರನ್ನು ದರ್ಶಿಸುವ ಸಲುವಾಗಿ ಬರುತ್ತಿರುವನು. ಅಪರಿಮಿತವಾದ ಭಕ್ತಿಯಿಂದ ಸೀತಾರಾಮ ಸೀತಾರಾಮ ಎಂದು ಹೇಳುತ್ತಾ ಭರತನು ಸಪರಿವಾರ ಸಹಿತನಾಗಿ ದಿನದ ಮೂರನೇ ಪ್ರಹರದಲ್ಲಿ ಪ್ರಯಾಗವನ್ನು ಪ್ರವೇಶಿಸಿದನು. ತಾವರೆಯ ಮೊಗ್ಗಿನ ಮೇಲೆ ಹೊಳೆಯುವ ಮಂಜಿನ ಹನಿಗಳಂತೆ ಭರತನ ಕೋಮಲವಾದ ಕಾಲುಗಳಲ್ಲಿ ಹೊಪ್ಪಳೆಗಳು ಎದ್ದಿದ್ದವು. ಭರತನು ಇಂದು ಕಾಲ್ನಡಿಗೆಯಿಂದಲೇ ಬಂದಿರುವನೆಂದು ತಿಳಿದು ಇಡೀ ಪರಿವಾರ ದುಃಖಿತವಾಯಿತು. ಎಲ್ಲರೂ ಸ್ನಾನಾದಿಗಳನ್ನು ಮಾಡಿದ ಬಳಿಕ ಭರತನು ತ್ರಿವೇಣಿ ಸಂಗಮಕ್ಕೆ ಹೋಗಿ ಪ್ರಣಾಮಗೈದನು. ಅನಂತರ ವಿಧಿವತ್ತಾಗಿ ಗಂಗಾ ಯಮುನೆಯ ಶ್ವೇತ ನೀಲ ಜಲ ಸಂಗಮದಲ್ಲಿ ಸ್ನಾನ ಮಾಡಿದನು. ಮತ್ತೆ ಬ್ರಾಹ್ಮಣರನ್ನು ದಾನಾದಿಗಳಿಂದ ಸಂತೃಪ್ತಿಗೊಳಿಸಿದನು. ಗಂಗಾ ಯಮುನಾ ನದಿಗಳ ಧವಳ ಶ್ಯಾಮಲ ತರಂಗಗಳನ್ನು ನೋಡಿ ಭರತನು ಪುಳಕಿತಗಾತ್ರನಾಗಿ ಕೈಜೋಡಿಸಿ ಬಿನ್ನವಿಸಿಕೊಂಡನು. ಓ ತೀರ್ಥರಾಜ, ನೀನು ಎಲ್ಲ ಕಾಮನೆಗಳನ್ನು ಈಡೇರಿಸುವವನು. ನಿನ್ನ ಮಹಿಮೆ ವೇದ ವಿದಿತ ವಿಶ್ವವಿಖ್ಯಾತ. ನಾನು ಕ್ಷತ್ರಿಯ ಧರ್ಮವನ್ನೂ ಕೂಡ ತೊರೆದು ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿದ್ದೇನೆ. ದುಃಖದಲ್ಲಿ ಮುಳುಗಿದವನು ಯಾವ ಕುಕರ್ಮವನ್ನು ತಾನೇ ಮಾಡುವುದಿಲ್ಲ. ಇದನ್ನು ಮನಗಂಡು ಸಜ್ಜನ ಶ್ರೇಷ್ಠರಾದ ದಾನಿಗಳು ಯಾಚಕರಿಗೆ ಬೇಡಿದುದನ್ನು ಕೊಟ್ಟು ಬಿಡುತ್ತಾರೆ. ನನಗೆ ಧನದ ಅಭಿಲಾಷೆಯಿಲ್ಲ. ಧರ್ಮದಲ್ಲಾಗಲಿ ಕಾಮದಲ್ಲಾಗಲಿ ನನಗೆ ಆಸಕ್ತಿ ಇಲ್ಲ. ಮೋಕ್ಷವನ್ನೂ ನಾನು ಬಯಸೆನು. ಜನ್ಮ ಜನ್ಮದಲ್ಲಿಯೂ ಶ್ರೀರಾಮನ ಚರಣಗಳಲ್ಲಿ ನನಗೆ ರತಿಯುಂಟಾಗಲಿ. ಇದೇ ನಾನು ಬೇಡುವವರ, ಇದಲ್ಲದೆ ಬೇರೇನೂ ಬೇಡ. ಶ್ರೀರಾಮನು ಸ್ವತಃ ನನ್ನನ್ನು ಕುಟಿಲನೆಂದು ತಿಳಿದರು, ಪ್ರಜೆಗಳು ನನ್ನನ್ನು ಗುರುದ್ರೋಹಿ ಎಂದು ತಿಳಿದರು. ನಿನ್ನ ದಯೆಯಿಂದ ನನಗೆ ಶ್ರೀ ಸೀತಾರಾಮರ ಚರಣಗಳಲ್ಲಿ ಪ್ರೇಮವು ದಿನೇ ದಿನೇ ಹೆಚ್ಚುವಂತೆ ಮಾಡು. ಮೋಡವು ಚಾತಕನನ್ನೇ ಮರೆತು ಬಿಡಲಿ. ಜಲವನ್ನು ಬೇಡಿದಾಗ ಅದು ಬರಸಿಡಿಲು ಆಲಿಕಲ್ಲುಗಳನ್ನೇ ಮಳೆಗರೆಯಲಿ. ಆದರೆ ಚಾತಕ ಪಕ್ಷಿಯು ಮಾತ್ರ ಮೇಘದ ಮೇಲೆ ಇದ್ದ ತನ್ನ ಪ್ರೇಮವನ್ನು ತೊರೆದು ಪೀ ಪೀ ಎಂದು ನೀರನ್ನು ಬೇಡದಿದ್ದರೆ ಅದರ ಪ್ರತಿಷ್ಠೆಯು ಹಾಳಾಗಿ ಹೋದೀತು. ಅದರ ಪ್ರೇಮ ಹೆಚ್ಚುತ್ತಲೇ ಇರಬೇಕು, ಅದರಲ್ಲೇ ಅದಕ್ಕೆ ಒಳಿತು. ಹಾಗೆಯೇ ಪ್ರಭುವಾದ ಶ್ರೀರಾಮನಲ್ಲಿ ಭಕ್ತಿಯು ಬೆಳೆಯುತ್ತಿದ್ದರೇನೆ ಭರತನಿಗೆ ಶ್ರೇಯಸ್ಕರ.
ಬಂಗಾರವು ಪುಟಕ್ಕೆ ಹಾಕಿದರೆ ಅದು ಮತ್ತು ಹೊಳೆಯುವಂತೆ, ಪ್ರಿಯತಮನ ಚರಣಗಳಲ್ಲಿ ನೇಮ ನಿಷ್ಠೆಗಳನ್ನು ಪಾಲಿಸಿದರೆ ಆ ಪ್ರೇಮಿಯಾದ ಸೇವಕನ ಗೌರವವು ಹೆಚ್ಚುತ್ತದೆ. ಭರತನ ಬಿನ್ನಹವನ್ನು ಲಾಲಿಸಿದ ತ್ರಿವೇಣಿ ಸಂಗಮದ ನಡುವಿನಿಂದ ಮೃದು ಮಂಗಳವಾದ ವಾಣಿಯೊಂದು ಮೊಳಗಿತು. ಮಗು ಭರತ, ನೀನು ಎಲ್ಲ ವಿಧದಿಂದಲೂ ಉತ್ತಮನು. ಶ್ರೀರಾಮನ ಚರಣಗಳಲ್ಲಿ ನಿನಗೆ ಗಾಢವಾದ ಭಕ್ತಿಯಿದೆ. ನೀನು ವ್ಯರ್ಥವಾಗಿ ಮನಸ್ಸಿನಲ್ಲಿ ಗ್ಲಾನಿಯನ್ನು ಅನುಭವಿಸುತ್ತಿದ್ದೀಯೆ. ಶ್ರೀರಾಮನಿಗೆ ನಿನಗೆ ಸಮಾನರಾದ ಪ್ರಿಯರು ಬೇರಾರೂ ಇಲ್ಲ. ತ್ರಿವೇಣಿಯಿಂದ ಅನುಕೂಲವಾದ ವಾಣಿಯನ್ನು ಕೇಳಿ ಭರತನ ಶರೀರವು ಪುಳಕಿತವಾಯಿತು. ಹೃದಯವು ಹರ್ಷದಿಂದ ತುಂಬಿಹೋಯಿತು. ಭರತನು ಧನ್ಯ ಧನ್ಯವೆಂದು ಹೇಳುತ್ತಾ ದೇವತೆಗಳು ಹರ್ಷೋಲ್ಲಾಸದಿಂದ ಹೂಮಳೆಯನ್ನು ಗರೆದರು. ತೀರ್ಥರಾಜ ಪ್ರಯಾಗದ ನಿವಾಸಿಗಳಾದ ವಾನಪ್ರಸ್ಥರು, ಬ್ರಹ್ಮಚಾರಿಗಳು, ಗೃಹಸ್ಥರು ಹಾಗೂ ಸನ್ಯಾಸಿಗಳು ಇವರೆಲ್ಲರೂ ಆನಂದ ತುಂದಿಲರಾದರು. ಆರೆಂಟು ಜನ ಸೇರಿ ತಮ್ಮ ತಮ್ಮಲ್ಲೇ ಮಾತನಾಡಿಕೊಂಡರು. ಭರತನ ಸ್ನೇಹಶೀಲಗಳು ಪವಿತ್ರವಾದವುಗಳು ಹಾಗೂ ಅಕೃತ್ರಿಮವಾದವುಗಳು. ಶ್ರೀರಾಮಚಂದ್ರನ ಮನೋಹರ ಗುಣಗಳನ್ನು ಅವರಿಂದ ಆಲಿಸುತ್ತಾ ಭರತಾದಿಗಳು ಭರದ್ವಾಜ ಮುನಿಗಳ ಬಳಿಗೆ ಬಂದರು. ತನಗೆ ಸಾಷ್ಟಾಂಗ ನಮಸ್ಕರಿಸುತ್ತಿರುವ ಭರತನನ್ನು ಕಂಡು ಭರದ್ವಾಜ ಮಹರ್ಷಿಗಳು ತನ್ನ ಸೌಭಾಗ್ಯವೇ ಮೈವೆತ್ತಿ ಬಂದಂತೆ ತಿಳಿದರು. ಅವರು ಓಡಿ ಬಂದು ಭರತನನ್ನು ಎತ್ತಿ ಆಲಂಗಿಸಿಕೊಂಡು ಆಶೀರ್ವಾದ ಮಾಡಿ ಕೃತಾರ್ಥನನ್ನಾಗಿಸಿದರು. ಅವನಿಗೆ ಉಚಿತಾಸನವನ್ನಿತ್ತು ಆದರಿಸಿದರು. ಭರತನು ತಲೆಯನ್ನು ತಗ್ಗಿಸಿ ಓಡಿಹೋದವನು ತಿರುಗಿ ಬಂದು ಮನೆಯನ್ನು ಪ್ರವೇಶಿಸಿ ಸಂಕೋಚ ಪಡುವವನಂತೆ ಕುಳಿತಿದ್ದನು. ಮುನಿಗಳು ಏನನ್ನಾದರೂ ಕೇಳಿದರೆ ಏನು ಉತ್ತರ ಕೊಡಲಿ ಎಂದು ಭರತನು ಮನಸ್ಸಿನಲ್ಲಿ ಯೋಚಿಸುತ್ತಿದ್ದನು. ಭರತನ ಸಂಕೋಚವನ್ನು ಕಂಡು ಮುನಿಗಳು ಹೇಳಿದರು, ಭರತ, ನಮಗೆ ನಿನ್ನ ಎಲ್ಲ ಸುದ್ದಿಯೂ ತಿಳಿದಿದೆ. ವಿಧಿವಿಲಾಸದ ಮುಂದೆ ಯಾರ ಕೈವಾಡವೂ ನಡೆಯುವುದಿಲ್ಲ. ನಿನ್ನ ತಾಯಿಯ ಚರ್ಯೆಯನ್ನು ನೆನೆದು ನೀನು ನೊಂದುಕೊಳ್ಳಬೇಡ. ಮಗು, ವಾಸ್ತವವಾಗಿ ಇದರಲ್ಲಿ ಕೈಕೇಯಿಯ ಯಾವ ದೋಷವೂ ಇಲ್ಲ. ಸರಸ್ವತಿಯು ಅವಳ ಬುದ್ಧಿಯನ್ನು ಕೆಡಿಸಿದ್ದಳು. ಈ ಮೂಲಕ ದೈವ ರಹಸ್ಯವನ್ನು ಭರದ್ವಾಜರು ಭರತನಿಗೆ ತಿಳಿಸುವ ಮೂಲಕ ಆತನಿಗೆ ಸಮಾಧಾನವನ್ನು ಮಾಡುತ್ತಿದ್ದಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
Shri Ramachandra Kripal ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.